ರಾಜಕೀಯ ಷಡ್ಯಂತ್ರ ನಡೆದಿದೆ ಅಂತಕ್ಕಂಥ ಆರೋಪ ಇಲ್ಲ ರೀ ರಾಜಕೀಯ ಷಡ್ಯಂತ್ರ ಐತಿ ಅಂತ ಹೇಳಿ ಯದರ ರಾಜಕೀಯ ಷಡ್ಯಂತ್ರ ಐತಿ ಅಂತ ಇಂಥದ್ದೆಲ್ಲ ಮಾಡಿದವ್ರನ್ನ ಬಿಟ್ಟರೆ ಒಳ್ಳೆಯವರು ಸರ್ಕಾರ ಇಂಥದ್ದು ಮಾಡೋದು ತಪ್ಪು ಸರಿ ಅನ್ನೋದು ಹೇಳಿ ಬೇಕಾದ್ರೆ ಇಲ್ಲ ಪ್ರಜ್ವಲ್ ಮಾಡೋದು ಬಹಳ ಕರೆಕ್ಟ್ ಆಗಿದೆ ಅಂತ ಬೇಕಾದ್ರೆ ಹೇಳಿ ಸೂರಜ್ ಮಾಡೋದು ಬಹಳ ಕರೆಕ್ಟ್ ಆಗಿದೆ ಅಂತ ಹೇಳಿ ಅವರೇ ಹೇಳಿ ಬಿಡ್ಲಿ ಪ್ರಜ್ವಲ್ ಮಾಡಿದ್ರೆ ಭಾರಿ ಕರೆಕ್ಟ್ ಆಗಿದ್ರೆ ಭಾರಿ ಒಳ್ಳೆ ಕೆಲಸ ಮಾಡಿದಾನೆ ನಮ್ಮ ಸೂರೇಜ್ನು ಭಾರಿ ಒಳ್ಳೆ ಕೆಲಸ ಮಾಡಿದಾನೆ ಇಂಥ ಅದ್ಭುತವಾದ ಕೆಲಸ ಮಾಡಿದವ ನಮ್ಮ ಮಕ್ಕಳು ಅದಕ್ಕೆ ಇವ್ರು ರಾಜಕಾರಣ ಮಾಡ್ತಾನೆ ಅಂತ ಬೇಕಾದ್ರೆ ಹೇಳಿದ್ರು ಹೇಳ್ತಾರ ಹೇಳಿ ಅದು ಏನಿದೆ ಅನ್ನೋದು ಹೇಳಲ್ಲ ಅವರು ಇಲ್ಲ ಇಂಥ ಒಳ್ಳೆ ಕೆಲಸ ಮಾಡಿದ ನಮ್ಮ ಹುಡುಗರ ಮೇಲೆ ಇವ್ರು ಕೇಸ್ ಹಾಕ್ತಾರೆ ಅನ್ನೋದಾದ್ರೂ ಹೇಳಿ ಜನ ಏನು ಅಂತಾರೆ ಅಂತಕ್ಕಂಥದ್ದು ಯೋಚನೆ ಮಾಡಬೇಕ ರಾಜ್ಯದ ಜನತೆ ಏನು ಅಂದಾರು ಅಂತಕ್ಕಂಥದ್ದು ಯೋಚನೆ ಇರುತ್ತೆ ಸರ್ ಎರಡು ತಿಂಗಳಾಯ್ತು ಗೃಹಲಕ್ಷ್ಮಿ ಮತ್ತೆ ಸ್ಟಾಪ್ ಏನು ಸ್ಟಾಪ್ ಆಗೋದಿಲ್ಲ ಒಂದು ಹೆಚ್ಚು ಕಡಿಮೆ ಆಗುತ್ತೆ ಇಲೆಕ್ಷನ್ ನಡೀತೋಗಿದೆ ಇಲೆಕ್ಷನ್ ಮುಗಿದ ನಂತರ ಎಲ್ಲ ಮತ್ತೆ ಹಳಿಗೆ ಬರಬೇಕಲ್ಲ ಆತ್ ನಾವು ನೋಡಿ ಮುಗಿದಿದೆ ನಾನು ಕೆ ಡಿ ಪಿ ಮಾಡಕ್ಕಿ ಆಡಳಿತ ಒಂದು ಸ್ವಲ್ಪ ಏರುಪೇರು ಆಗುತ್ತೆ ಏನು ತೊಂದರೆ ಇಲ್ಲ So